ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
Hello sir.
ಒಂದು Ashok Leyland Dosth ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು?
2019.
ಓನರ್ ಎಷ್ಟಾಗಿದ್ದಾರೆ?
ಎರಡು ಓನರ್ ಇದ್ದಾರೆ ಸರ್. ಈಗ ತಗೊಳೋರು ಮೂರನೇ ಓನರು.
ಇದ್ರ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಿಲ್ಲಲ್ಲ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ ಸರ್. ಲೋನ್ ಆಪ್ಷನ್ದು ಒಂದು ಸರ್ಟಿಫಿಕೇಟ್ ಬರ್ಬೇಕು ಸರ್, 35 ನಂಬರು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ರೆಡಿ ಇದೆ ಸರ್.
ಯಾವ ದೋಸ್ತ್ ಪ್ಲಸ್ LS ಇದು?
ಇಲ್ಲ ಸರ್.
ದೋಸ್ತ್ LS?
ಹಾಂ.
ಪವರ್ ಸ್ಟೇರಿಂಗ್ ಬರ್ತದಾ?
ಹಾಂ, ಪವರ್ ಸ್ಟೇರಿಂಗ್ ಸರ್.
ಹ್ಞೂ, ಟೈರ್ ಎಲ್ಲ ಚೆನ್ನಾಗಿದಾವನ?
ಟೈರು ಮೂರು 70% ಇದೆ ಸರ್.
ಹ್ಞೂ
ಒಂದು ಸ್ಟೆಪ್ನಿ, ಒಂದು ಟೈರು ಒಂದು 30% ಇದೆ ಸರ್.
ಹ್ಞೂ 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 ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರ ಒಳಗಡೆ?
ಹ್ಞೂ. ಹಾಂ, ಇದೆ sir music player.
Music player ಇದೆಯಾ?
ಹಾಂ.
ಎಷ್ಟು ಬರ್ತಿದೆ ನಮ್ಮ ಮೈಲೇಜ್ ಗಾಡಿದು?
ಒಂದು 15 16 ಬರುತ್ತೆ ಸರ್.
15. ಫೋರ್ ಬೋಲ್ಟ್ ಬರ್ತದಲ್ಲ ಇದು?
15 16 ಬರುತ್ತೆ. 4 bolt sir, BS4.
four bolt ಗಾಡಿ. ಹ್ಞೂ, BS4 engine ಇದು?
ಹಾಂ, 4S4 engine sir.
3 ton ಹಾಕ್ಬೋದಲ್ಲ ಗಾಡಿಗೆ ನೋಡಿದು?
ಹ್ಞೂ, 3 ಟನ್ ಆರಾಮಾಗಿ ಹಾಕ್ಬೋದು ಸರ್. 4 ಟನ್ ಹಾಕ್ತಾರೆ.
ಹಾಂ.
3 3.5 ಟನ್ ಆರಾಮಾಗಿ ಹಾಕ್ಬೋದು ಸರ್.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಕಡೂರು ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್.
ಚಿಕ್ಕಮಗಳೂರು ಡಿಸ್ಟಿಕ್ಕು, ಕಡೂರು ತಾಲೂಕು.
ಹ್ಞೂ, ಕಡೂರು ತಾಲೂಕೆ ಸರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿ ರೇಟ್ ಇದು?
ಸರ್, 5.70 ಹೇಳ್ತೀವಿ. ಹೆಚ್ಚು ಕಡಿಮೆ ಬಂದರೆ ಕೊಡ್ತೀವಿ ಸರ್.
5.70 ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಫೈನಲ್ ನೆಗೋಷಿಯಬಲ್ ಆಗುತ್ತಲ್ಲ?
ನೆಗೋಷಿಯಬಲ್ ಆಗುತ್ತೆ ಸರ್, ಹೇಳಿ.
ಎಲ್ಲಿವರೆಗೆ ಆಗ್ತಾನೆ ಫೈನಲ್ ಇದು ಗಾಡಿ?
ಒಂದು 10,000.
ಒಂದು 10,000 ನೆಗೋಷಿಯಬಲ್ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹ್ಞೂ, ಮಾಡಲ್ ಎಷ್ಟಂದ್ರೆ ಇದು?
2019.
19. Owner?
Owner second owner ಆದರೆ, ಇದು ತಗೊಂಡವ್ರು ಮೂರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ?
ರನ್ನಿಂಗ್ ಇದೆ ಸರ್.
ಹ್ಞೂ, ಹೇಳ್ದು ಪ್ರೈಸ್ ಹೇಳ್ತಿರೋದು 5,70,000 ನೆಗೋಷಿಯಬಲ್.
70,000 ಹೇಳ್ತೀವಿ ಸರ್. ಹಾಂ.
ಒಂದು 10,000 ನೆಗೋಷಿಯಬಲ್ ಮಾಡ್ತೀರಲ್ಲ?
ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್, ಬಂದಾಗ, ವ್ಯಾಪಾರ ಮಾಡಿದಾಗ.
ಹ್ಞೂ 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 ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯಿತು sir.
Thank you.
Thank you.